ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಸ್ವಾಧೀನವಾಗಿರುವ ಗಡಿಭಾಗದ ಏತನಹಳ್ಳಿ ಸರ್ವೆ ನಂಬರ್ ನಾಲ್ಕು ಮತ್ತು ತುಕ್ಕನಹಳ್ಳಿ ಸರ್ವೆ ನಂಬರ್ ರೈತರಿಗೆ ಸಂಬಂಧಪಟ್ಟಂತೆ ಎರಡನೇ ತಂತು ಅವನ ಬಿಡುಗಡೆ ಮಾಡುವಂತೆ ನಾವು ಆಹೋರಾತ್ರಿ ಧರಣಿಯನ್ನು ಮಾಡುವ ಒಂದು ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ತಾಲೂಕಾಡಳಿತ ವಿಶೇಷ ಪೂರ್ವ ನೀಡಿದ ಹಿನ್ನೆಲೆಯಲ್ಲಿ ಮನೆ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಕೋಲಾರ ವಿಶೇಷ ಎಸ್ ಎಲ್ ಭೂಸುವುದಲ್ಒ ಮಲ್ಲಿಕಾರ್ಜುನವರು ಮತ್ತು ಚಿತ್ತೂರು ಬಿ ಡಿ ಕಾರ್ತಿಕ್ ರೆಡ್ಡಿ ಅವರು ಮತ್ತು ಬಿ ಆರ್ ಎಂ ಮತ್ತು ನೊಂದ ರೈತರ ಸಭೆ ಕರೆದು ನಾವು ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಈ ಗಡಿ ಭಾಗದ ರೈತರ ಒಂದು ಎರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೇವೆ ಅಂತ ಮಾತು ಕೊಟ್ಟಿದ್ದಾರೆ ಆದರೆ ಇದುವರೆಗೂ ಇನ್ನೇ ಇವತ್ತು ಹತ್ತೊಂಬತ್ತನೇ ತಾರೀಕು ಆಗಿದೆ ಇನ್ನು ಐದು ದಿನ ಇದೆ ಇದರ ಬಗ್ಗೆ ಯಾವುದೇ ರೀತಿಯ ರೈತರಿಗೆ ಮಾಹಿತಿಯನ್ನು ನೀಡ್ತಾ ಇಲ್ಲ ಒಂದ್ ಕಡೆ ಕೊಡ್ತಾರೋ ಇಲ್ಲ ಇಲ್ಲವೋ ಅನ್ನೋದು ನಮಗೆ ಗೊತ್ತಾಗದಂತ ವಿಚಾರವಾಗಿದೆ ಮತ್ತೊಂದೆಡೆ ತಾಲೂಕು ದಂಡಾಧಿಕಾರಿಗಳು ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಲು ವಿಫಲವಾಗಿರುವ ಜೊತೆಗೆ ಕೋಲಾರ ವಿಶೇಷ ಭೂಸ್ವಾಧೀನಾಯಕ ಎಸ್ ಎಲ್ಓ ಮಲ್ಲಿಕಾರ್ಜುನ ಅವರವರು ಯಾರು ಕಮಿಷನ್ ಕೊಟ್ಟರೆ ಅವ್ರಿಗೆ ಮಾತ್ರ ಹಣವನ್ನು ಬಿಡುಗಡೆ ಮಾಡ್ತಾರೆ ಇಲ್ಲ ಅದನ್ನು ನ್ಯಾಯಾಲಯದ ದಾವೆ ಮಾ ನ್ಯಾಯಾಲಯದ ಹೂಡಿಕೆ ಮಾಡ್ತೀವಿ ಅಂತೇಳಿ ಬೆದರಿಕೆ ಆಗ್ತಾರೆ ಮಾಲೂರು ಕೊಳತೂರು ಮತ್ತೆ ಬಂಗಾರಪೇಟೆ ವ್ಯಾಪ್ತಿಯಲ್ಲಿ ಭೂಮಿನೇ ಹೋಗಿಲ್ಲ ಆ ರಸ್ತೆಗೆ ಅಂತವೆಲ್ಲ ಭೂಮಿಗೆ ಕೋಟ್ಯಾಂಕ ರೂಪಾಯಿ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದರೆ ನಾವು ಕೇಳ್ತಾ ಇರೋದು ಗಡಿ ಭಾಗದ ರೈತರ ಎರಡನೇ ಕತ್ತಿನ ಮರಗಿಡಗಳ ಪರಿಹಾರವನ್ನು ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಅಂದ್ರೆ ಮಂಗಳವಾರದ ಒಳಗಡೆ ಬಿಡುಗಡೆ ಮಾಡದೇ ಇದ್ದರೆ ಇಪ್ಪತ್ತಾರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಬೆಳಗ್ಗೆ ಏಳು ಗಂಟೆಯಿಂದ ಕಾಮಗಾರಿಯನ್ನು ಸಂಪೂರ್ಣವಾಗಿ ಏತರಹಳ್ಳಿ ಚಿತ್ತನಳ್ಳಿ ಗಡಿ ಭಾಗದಲ್ಲಿ ಸ್ಥಗಿತಗೊಳಿಸಿ ನಮ್ಮ ಪರಿಹಾರವನ್ನು ನೀಡುವವರೆಗೂ ಹೋರಾಟವನ್ನು ಹಿಂಪಡೆಯೋದಿಲ್ಲ ನೀವು ಪೊಲೀಸರ ಲಾಟಿನ ತಗೊಂಡ್ಬರ್ಲಿ ಇಲ್ಲ ಕಾನೂನನ್ನು ಬಳಸಲಿ ಯಾವುದೇ ಕಾರಣಕ್ಕೂ ನಮ್ಮ ಎರಡನೇ ಕಂತಿನ ಹಣವನ್ನು ಬಿಡುಗಡೆ ಆಗುವವರೆಗೂ ಹೋರಾಟ ಹಿಂಪಡೆಯೋದಿಲ್ಲ ಎಚ್ಚರಿಕೆಯನ್ನು ತಾಲೂಕಿನ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಮತ್ತು ಚಿತ್ತೂರು ಪಿಡಿ ಅವರಿಗೆ ನೀಡ್ತಾ ಇದ್ದೀವಿ ನಾನ್ ಸ್ವಾಮಿ ಅದೇ ಸರ್ವೆ ನಂಬರ್ ಮುಪ್ಪ ಕಾರ್ಡ್ ಕಾರ್ಡರ್ ರೋಡ್ಗೆ ಜಮೀನ್ ಬೈದಿ ಎಲ್ಲ ಪದಾರ್ ನೋಟಿಸ್ ಇಚ್ಛಿನ ಆ ಜಮೀನ್ ಮನುಷ್ಯ ಮಾ ತಾತ ಚಿ ಮಾ ಅಮ್ಮಾಯಿ ಚಿಪ ಎಸ್ಸಿ ಓಡ್ ಅಪ್ಪಿಸಿ ಮಾಕಿ ಎಸ್ತಾವು ಸರಿಯಾ ಈಡೇ ಪದಾ ತಿರಿಗಿ ತಿಂಡಿ ರಿಕಾರ್ಡ್ಸ್ ಇಷ್ಟೇ ಕುಲಾರ ಎಸ್ಆರ್ತಾರಂತೆ ವರ್ದಿರೋ ಸರ್ ಅಡಿ ಯಾವ್ದು ದಾಂಟ್ ಪದ ಅಕ್ಕ ಸರಿಕೆ ಸರ್ವೇಸ್ಕೊ ರಾ దానికి సార్ వాళ్ళంతా మలిచేసి దీన్ని రెడీ చేయించి మాకు పరిహారం వచ్చేదానికి మీరు ఆసుపత్రి అని కోరుతారా ఇరవై ఇరవై ఆరో తారీఖు లేదా ఇది లేదంటే ఇరవై ఆరో తారీఖు మా మేము తోసి అక్కడే ఖుషి ఉంటాము దయచేసి ఎవరు సార్ లోకేం తొందర చేయదా అందరికి నమస్కారం చేస్తాం